ನಮಸ್ತೆ. ನೋಡಿ, ನೇಪಿಯರು ಹೇಗೆ ಬೆಳಿಬೇಕು, ನೇಪಿಯರಿಗೆ ಯಾವ ಥರ ನೀರು ಕೊಡಬೇಕು ಅಂತ ನೋಡಿ. ನಾವು ಈ ರೇನ್ ಗನ್ನನ್ನು ಹಾಕಿದ್ದೀವಿ, ಚೆನ್ನಾಗಿ ನೀರು ಹೋಗ್ತಾ ಇದೆ, ಒಳ್ಳೆ ಮಳೆ ನೀರು ಬಿದ್ದಂಗೆ ಬೀಳ್ತಾ ಇದೆ. ಸೂಪರ್ ನೇಪಿಯರ್ ವೆರೈಟಿ. ಈ ವೆರೈಟಿ ನೀವು ಹಾಕ್ಕೊಂಡ್ರೆ ಒಂದು ಅರ್ಧ ಎಕರೆ ಹಾಕಿದ್ರೆ ಒಂದು ಹತ್ತು ಹಸುನ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಅಂದರೆ ಬೇಕಾದಷ್ಟು ಹುಲ್ಲಾಗ್ಬಿಡುತ್ತೆ. ನಾವೊಂದು ಹತ್ತು ಎಚ್ ಪಿ ಮೋಟ್ರಿಗೆ ಹಾಕ್ಕೊಂಡಿದ್ದೀವಿ, ಎರಡು ಗನ್ ಹೊಡಿತಾ ಇದೆ. ಮಳೆ ನೀರು ಬಿದ್ದಂಗೆ ಬೀಳ್ತಾ ಇದೆ ನೋಡಿ, ದಪ್ಪನಾಗೂ ಬೀಳಲ್ಲ, ಭಾಳ ಚೆನ್ನಾಗಿ ಬೀಳುತ್ತೆ. ಒಂದು ಏಯ್ಟಿ ಫುಟ್ ಲೆಂತ್ವರೆಗೂ ನೀರು ಹೊಡೆಯುತ್ತೆ ಇದು. ಒಂದು ಕಡೆ ಗನ್ ಪಿಟ್ಟಾದರೆ ಸರೌಂಡ್ ಏಯ್ಟಿ ಏಯ್ಟಿ ಅಂದರೆ one sixty one sixty foot surround cover ಆಗುತ್ತೆ. ಭಾಳ ಚೆನ್ನಾಗಿ ಬರುತ್ತೆ. ಒಂದು ಹದಿಮೂರು ಅಡಿ ಹೈಟ್ ಬಂದಿದೆ ನೋಡಿ ನಮ್ಮದು ಮೇವು. ಎಷ್ಟು ಚೆನ್ನಾಗಿದೆ ಅಂದರೆ ನಾವು ಇದನ್ನೆಲ್ಲ ಕಟ್ ಮಾಡಿ ಸೈಲೇಜ್ ಮಾಡ್ತಾ ಇದ್ದೀವಿ. ಸೈಲೇಜ್ ಯಾಕೆ ಮಾಡ್ತೀವಿ ಅಂದರೆ ಬೇಸಿಗೆಯಲ್ಲಿ ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೆ ಒಳ್ಳೆ ವಿಧಾನ ಅದು. ಸೈಲೇಜ್ ಮಾಡಿ ಇಟ್ಕೊಬಿಟ್ರೆ ನೀವು ಇವಾಗ ಒಂದು ಫೋರ್ಟಿ ಫೈವ್ ಡೇಸ್ ಆದಮೇಲೆ ಕೊಡ್ತಾ ಬಂದರೂ ಕೂಡ ನಮಗೆ ಒಂದೂವರೆ ವರ್ಷದವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ಕೊಡ್ಬೋದು. ಚೆನ್ನಾಗಿರುತ್ತೆ ಮೇವು, ನಾವು ಹೆಂಗಿಟ್ಟಿರ್ತೀವಿ ಹಾಗೆ ಇರುತ್ತೆ. ಹಸುಗಳು ಭಾಳ ಇಷ್ಟಪಟ್ಟು ತಿನ್ನುತ್ತೆ. ಅದಕ್ಕೊಂದು ಸ್ವಲ್ಪ ಬೆಲ್ಲದ ನೀರು, ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿ ಹಾಕ್ಬಿಟ್ರೆ ಭಾಳ ಚೆನ್ನಾಗಿ ತಿನ್ನುತ್ತೆ. ಈ ಥರ ಬೆಳಿಬೇಕು. ಈ ಥರ ಬೆಳೆದ್ರೆ ಹಸುಗಳಿಗೆ ನೀವು ಕೊಂಡ್ಕೊಂಡು ತಗೊಂಡು ಬಂದು ದುಡ್ಡು ಕೊಟ್ಟು ತಂದು ಹಾಕುವಂಥ ಸಂದರ್ಭ ಬರಲ್ಲ, ನೀವೇ ಬೆಳ್ಕೊಂಡಿರ್ತೀರ. ನಾವು ಅದೇ ಒಂದು ನಮಗೇನಪ್ಪ ಹಸುಗಳಿದ್ದಾಗ ನಾವು ಡ್ರೈ ಫುಡ್ಡು ನಾವೆಲ್ಲ ಮಿಕ್ಸ್ ಜೊತೆಗೆ ನೇಪಿಯರು ಒಂದು ಭಾಗ ಆಗಿರೋದ್ರಿಂದ ನೇಪಿಯರನ್ನು ಕೊಡ್ತೀವಿ. ಈ ಥರ ತೆನೆ ಬರೋ ತನಕ ಬಿಡಬೇಡಿ, ತುಂಬ ತೆನೆ ಬಂದುಬಿಡುತ್ತೆ, ಬಲ್ತೋಗ್ಬಿಡುತ್ತೆ. ಇದು ಸೈಲೇಜ್ ಮಾಡೋಕ್ಕೋಸ್ಕರ ಮಾತ್ರ ನಾವು ತೆನೆ ಬರೋ ತನಕ ಬಿಟ್ಟಿದ್ದೀವಿ. ಹಾಗೆ ಹಾಕೋದಾದರೆ ನಾವು ತೆನೆ ಬರೋದ್ರೊಳಗೆ ಕಟ್ ಮಾಡಿ ಹಾಕಿಬಿಡ್ತೀವಿ. ಯಾರಾದರೂ ಅಷ್ಟೇ ಹಾಗೆ ಹಾಕಬೇಕು ಅಂದರೆ ಕರೆಕ್ಟು ಫೋರ್ಟಿ ಫೈವ್ ಡೇಸಿಗೆ ಕಟ್ ಮಾಡಿ ಹಾಕಿ. ಓಕೆ, ನಮಸ್ತೆ.